ಬೆಂಗಳೂರಿನ RT ನಗರದಲ್ಲಿ ಆನ್ಲೈನ್ ಮೂಲಕ ಆರ್ಡರ್ ಮಾಡಿದಂತಹ ದಿನಸಿ ವಸ್ತುಗಳನ್ನ ತಲುಪಿಸಲು ಬಂದ ಬ್ಲಿಂಕಿಟ್ ಡೆಲಿವರಿ ಏಜೆಂಟ್ 21 ವರ್ಷದ ಬ್ರೆಜಿಲ್ ಮೂಲದ ಮಾಡೆಲ್ಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಇನ್ನು ಸಂತ್ರಸ್ತೆಯ ಉದ್ಯೋಗದಾತ ನೀಡಿದಂತಹ ದೂರಿನ ಆಧಾರದ ಮೇಲೆ ಆರೋಪಿ ಕುಮಾರ್ ರಾಮ್ನನ್ನ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಅಷ್ಟೇ ಅಲ್ಲದೆ ಮುಂಬೈನಲ್ಲಿಯೂ ಸಹ ಇದೇ ರೀತಿಯಾಗಿ ಬ್ಲಿಂಕಿಟ್ ಡೆಲಿವರಿ ಬಾಯ್ ಹಣ ಪಡೆಯುವ ನೆಪದಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿದಂತಹ ಘಟನೆಯೂ ಸಹ ನಡೆದಿದೆ. ಇನ್ನು ಇತ್ತೀಚೆಗೆ ಆನ್ಲೈನ್ನಲ್ಲಿ ಖರೀದಿಸಿದಂತಹ ವಸ್ತು ಡೆಲಿವರಿ ಮಾಡುವ ಕೆಲಸಗಾರರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುತ್ತಿರುವಂತಹ ಆರೋಪ ಅತಿ ಹೆಚ್ಚು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಮುಂಬೈನಲ್ಲಿಯೂ ಸಹ ಹಣ ತೆಗೆದುಕೊಳ್ಳುವ ನೆಪದಲ್ಲಿ ಯುವತಿಯ ಖಾಸಗಿ ಅಂಗಾಂಗ ಮುಟ್ಟಿದ ಘಟನೆಯೊಂದು ಸಹ ನಡೆದಿತ್ತು. ಸದ್ಯ ಬೆಂಗಳೂರಿನಲ್ಲಿಯೂ ಸಹ ಈ ಘಟನೆ ಬೆಳಕಿಗೆ ಬಂದಿದೆ. ಏನೇ ಹೇಳಿ, ಇತ್ತೀಚಿನ ದಿನಗಳಲ್ಲಿ ಬ್ಲಿಂಕಿಟ್ ಡೆಲಿವರಿ ಬಾಯ್ಸ್ನಿಂದ ಮಹಿಳೆಯರ ಮೇಲಾಗ್ತಾ ಇರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ದಾಖಲಾಗ್ತಲೇ ಇದೆ. ಇದೇ ತಿಂಗಳು ದಾಖಲಾಗಿರುವಂತಹ ಎರಡನೇ ಪ್ರಕರಣ ಇದು. ಹೌದು, ಆನ್ಲೈನ್ ನಲ್ಲಿ ಆರ್ಡರ್ ಮಾಡಿದಂತಹ ವಸ್ತುಗಳನ್ನ ಮನೆಗೆ ತಲುಪಿಸುವ ನೆಪದಲ್ಲಿ ಬ್ರೆಜಿಲ್ನ ಮಾಡೆಲ್ ಒಬ್ಬರಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಬ್ಲಿಂಕಿಟ್ ಡೆಲಿವರಿ ಏಜೆಂಟ್ ನನ್ನ ಬೆಂಗಳೂರಿನ RT ನಗರ ಪೊಲೀಸರು ಶನಿವಾರ ಬಂಧಿಸಿದ್ದಾರೆ. 21 ವರ್ಷದ ಬ್ರೆಜಿಲ್ ಮೂಲದ ಮಾಡೆಲ್ ಕಳೆದ 2 ತಿಂಗಳಿನಿಂದ ಖಾಸಗಿ ಕಂಪನಿಯೊಂದರಲ್ಲಿ ಮಾಡೆಲ್ ಆಗಿ ಕೆಲಸ ಮಾಡ್ತಿದ್ರು. ಸಂಸ್ಥೆಯು ಆಕೆಗೆ ಮತ್ತೆ ಇಬ್ಬರು ಇತರೆ ವಿದೇಶಿ ಮಾಡೆಲ್ಗಳಿಗೆ ಸುಲ್ತಾನ್ ಪಾಳ್ಯದಲ್ಲಿರುವಂತಹ ಫ್ಲಾಟ್ನಲ್ಲಿ ವಸತಿ ವ್ಯವಸ್ಥೆಯನ್ನು ಸಹ ಮಾಡಿತ್ತು. ಘಟನೆಯು ಅಕ್ಟೋಬರ್ 17ರಂದು ನಡೆದಿದ್ದು, ಸಂತ್ರಸ್ತೆಯು ನೀಡಿದಂತಹ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಲಾಗಿದೆ. ಇನ್ನು ಆರೋಪಿಯನ್ನ ಕುಮಾರ್ ರಾವ್ ಎಂದು ಗುರುತಿಸಲಾಗಿರುವಂತದ್ದು. ದೂರು ದಾಖಲಾದ ದಿನವೇ ಆತನನ್ನ ಬಂಧಿಸಲಾಗಿದೆ. ಆರೋಪಿಯು ಬೆಂಗಳೂರಿನ ಖಾಸಗಿ ಕಾಲೇಜ್ ಒಂದರಲ್ಲಿ ಡಿಪ್ಲೊಮೊ ವಿದ್ಯಾರ್ಥಿಯಾಗಿದ್ದ. ಇನ್ನು ಬ್ಲಿಂಕಿಟ್ನಲ್ಲಿ ಪಾರ್ಟ್ ಟೈಮ್ನಲ್ಲಿ ಡೆಲಿವರಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ ಎಂದು ಬೆಂಗಳೂರು ಉತ್ತರ ವಿಭಾಗದ ಡಿಸಿಪಿ ಬಾಬಾ ಸಾಹೇಬ್ ನೇಮಗೌಡ ಮಾಹಿತಿ ನೀಡಿದ್ದಾರೆ. ಅದೇ ರೀತಿಯಾಗಿ ಅಕ್ಟೋಬರ್ 25ರಂದು ಸಂತ್ರಸ್ತೆ ಸಹೋದ್ಯೋಗಿ ನೀಡಿದಂತಹ ಪೊಲೀಸ್ ದೂರಿನ ಪ್ರಕಾರ ಅಕ್ಟೋಬರ್ 17ರಂದು ಮಧ್ಯಾಹ್ನ 3:30ಕ್ಕೆ ಯುವತಿಯು ಆನ್ಲೈನ್ನ ಮೂಲಕ ದಿನಸಿ ವಸ್ತುಗಳನ್ನ ಆರ್ಡರ್ ಮಾಡಿದ್ರು. ಆರೋಪಿ ಕುಮಾರ್ ಡೆಲಿವರಿ ಸಮೇತ ಆಕೆಯ ಫ್ಲಾಟ್ಗೆ ಬಂದಿದ್ದ. ನಂತರ ಮೊದಲ ಮಹಡಿಯಲ್ಲಿದ್ದಂತಹ ಫ್ಲಾಟ್ನ ಡೋರ್ ಬೆಲ್ ಮಾಡಿದಾಗ ಯುವತಿ ಬಾಗಿಲು ತೆರೆದಿದ್ದಾರೆ. ಆ ವೇಳೆ ಆರೋಪಿಯು ಪಾರ್ಸಲ್ ನೀಡುವ ನೆಪದಲ್ಲಿ ಆಕೆಯೊಂದಿಗೆ ಅನುಚಿತವಾಗಿ ವರ್ತಿಸಿ ಅಸಭ್ಯವಾಗಿ ಸ್ಪರ್ಶಿಸಿದ್ದಾನೆ. ಈ ಅನಿರೀಕ್ಷಿತ ಘಟನೆಯಿಂದ ಆಘಾತಗೊಳಗಾದಂತ ಆಕೆ ಆರೋಪಿಯನ್ನ ಹೊರಗೆ ತಳ್ಳಿ ಬಾಗಿಲು ಹಾಕಿಕೊಂಡಿದ್ದಾರೆ. ಆದ್ರೆ ಇತ್ತೀಚೆಗೆ ಈ ಘಟನೆಯ ಬಗ್ಗೆ ತನ್ನ ಫ್ಲಾಟ್ಮೇಟ್ಗಳ ಬಳಿ ಹೇಳಿಕೊಂಡಿದ್ರು. ನಂತರ ಈ ವಿಷಯವು ಆಕೆಗೆ ಕೆಲಸ ನೀಡಿದಂತಹ ಅಧಿಕಾರಿಯ ಗಮನಕ್ಕೆ ತಂದಿದ್ದಾರೆ. ನಂತರ ಅವರ ಅಪಾರ್ಟ್ಮೆಂಟ್ನ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸಿದಾಗ ಘಟನೆ ನಡೆದಿರುವುದು ಖಚಿತವಾಗಿದೆ. ತದನಂತರ RT ನಗರ ಪೊಲೀಸರಿಗೆ ದೂರು ದಾಖಲಿಸಲಾಗಿದೆ ಎಂದು ವರದಿಯಾಗಿರುವಂತದ್ದು. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ.